ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸಿನಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ತಿಥಿಗಳು ಲಕ್ಷ್ಮೀ ಪ್ರಾಪ್ತಿಯ ಉಪಾಯಗಳಿಗೆ ಅತಿ ಉತ್ತಮವಾದ ಯೋಗ. ಈ ದಿವಸ ಮಾಡಿದಂತಹ ಲಕ್ಷ್ಮೀ ಮಾತೆಯ ಸೇವೆ ನಿಮ್ಮ ಆರ್ಥಿಕ ಅಡಚಣೆಗಳನ್ನು ದೂರ ಮಾಡುತ್ತದೆ. ವ್ಯವಹಾರ ವೃದ್ಧಿ, ಹಣದ ಆಕರ್ಷಣೆಯ ಯೋಗವನ್ನು ತಂದುಕೊಡುತ್ತದೆ. ಇವತ್ತು ಹುಣ್ಣಿಮೆಯ ದಿವಸ ಮಾಡಬೇಕಾದಂತಹ ಲಕ್ಷ್ಮೀ ಪ್ರಾಪ್ತಿಯ ಸೇವೆಗಳ ಬಗ್ಗೆ ತಿಳಿಯೋಣ. ಬೆಳಗಿನ ಜಾವ ಹಳದಿಯ ನೀರಿನ ಸಿಂಪಡಣೆಯನ್ನು ಅಂಗಳದಲ್ಲಿ ಸಿಂಪಡಿಸಿ. ಹೊಸ್ತಿಲಿಗೆ ಹಳದಿಯ ಲೇಪನ, ತುಳಸಿ ಮಾತೆಯ ಪೂಜೆ, ಹೊಸ್ತಿಲಿನ ಪೂಜೆ, ಶುಭ ಚಿಹ್ನೆಗಳ ರಂಗೋಲಿ, ಆಕಳಿನ ತುಪ್ಪದ ದೀಪ ಹೊಸ್ತಿಲಿನ ಹೊರಬದಿಗೆ ಬೆಳಗಿಸಿ ಸಕಾರಾತ್ಮಕತೆಯನ್ನು ಊರ್ಜತೆಯನ್ನು ಹೆಚ್ಚಿಸಬೇಕು. ದೇವರ ಪೂಜೆ ಮಾಡಿ ಲಕ್ಷ್ಮೀ ಮಾತೆಯ ಅಥವಾ ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕು. ನೀರಿಗೆ ಸ್ವಲ್ಪ ಅರಿಶಿಣದ ಪುಡಿ, ಗೋಮೂತ್ರ, ಭೀಮಸೇನಿ ಕರ್ಪೂರ, ಕಲ್ಲು ಉಪ್ಪನ್ನು ಹಾಕಿ ಟೈಲ್ಸನ್ನು ಒರೆಸಿಕೊಳ್ಳಿ. ಕರ್ಪೂರದ ದಾನಿಗೆ ಭೀಮಸೇನಿ ಕರ್ಪೂರ ಮತ್ತು ಅದರ ಮೇಲೆ 2 ಲವಂಗವನ್ನು ಹಾಕಿ ಹೊತ್ತಿಸಿ. ಇದರ ಸುವಾಸನೆ ಲಕ್ಷ್ಮೀ ಮಾತೆಯನ್ನು ಆಕರ್ಷಿಸುತ್ತದೆ. ಅದಲ್ಲದೆ ನೆಗೆಟಿವಿಟಿಯನ್ನು ದೂರ ಮಾಡುತ್ತದೆ. ಮುಸ್ಸಂಜೆಯ ಹೊತ್ತಿನಲ್ಲಿ ದೇವರ ಮುಂದೆ ದೀಪವನ್ನು ಬೆಳಗಿಸಬೇಕು. ಬಲಗೈ ಮುಷ್ಟಿಯಲ್ಲಿ 7 ಕವಡೆಯನ್ನು ತೆಗೆದುಕೊಂಡು ಶ್ರೀ ಸೂಕ್ತ, ವೆಂಕಟೇಶ ಸ್ತೋತ್ರ, ವಿಷ್ಣು ಗಾಯತ್ರಿ ಮಂತ್ರ, ಲಕ್ಷ್ಮೀ ಗಾಯತ್ರಿ ಮಂತ್ರ ಹಾಗೆ ಕುಬೇರ ಮಂತ್ರದ ಪಠಣೆಯನ್ನು ಮಾಡಬೇಕು. ಈಗ ಈ ಕವಡೆಗಳನ್ನು ಹಳದಿ ಬಣ್ಣದ ಬಟ್ಟೆಯಲ್ಲಿ ಗಂಟು ಹಾಕಿ ಇಡಬೇಕು. ರಾತ್ರಿ ಇಡೀ ಲಕ್ಷ್ಮೀ ಮಾತೆಯ ಚರಣದಲ್ಲಿ ಈ ಗಂಟನ್ನು ಹಾಗೆ ಇಡಬೇಕು. ಮರುದಿನ ಇದನ್ನು ನಿಮ್ಮ ಲಾಕರ್ನಲ್ಲಿ ಇಡಿ. ಹುಣ್ಣಿಮೆಯ ದಿವಸ ಶ್ರೀಯಂತ್ರ ಅಥವಾ ಲಕ್ಷ್ಮೀ ಮಾತೆಯ ಮೂರ್ತಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆ ಹೇಗೆ ಮಾಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಇದರ ಮಾಹಿತಿಯ ವಿಡಿಯೋ ಮಾಡಿದ್ದೀನಿ. ಅದನ್ನು ನೀವು ನೋಡಿ ನೀವು ಕುಂಕುಮಾರ್ಚನೆಯನ್ನು ಮಾಡಬಹುದು. ಶ್ರೀ ಸತ್ಯನಾರಾಯಣ ಪೂಜೆ ಹುಣ್ಣಿಮೆಯ ದಿವಸ ಮಾಡಿದರೆ ಲಕ್ಷ್ಮೀ ಪ್ರಾಪ್ತಿ ಹೆಚ್ಚಿಸುತ್ತದೆ. ಈ ಸೇವೆಗಳನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ಶುಭ ಫಲ ಸಿಕ್ಕೇ ಸಿಗುತ್ತದೆ. ಶುಭವಾಗಲಿ. Bye, take care.